Hello film lovers, welcome to You and Me Studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು #Home, directed by Rojin Thomas. Oliver Twist ಮನೆಯಲ್ಲಿರೋ ಐದು ಜನರ ಕತೆ ಇದು. ಗಂಡ, ಹೆಂಡತಿ, ಇಬ್ಬರು ಮಕ್ಕಳು, ಒಬ್ಬ ತಾತ. ಗಂಡ ಹೆಂಡತಿ ಮನೆ ನೋಡ್ಕೊಂಡಿರ್ತಾರೆ. ದೊಡ್ಡ ಮಗ ಒಂದು ಸಿನಿಮಾ ಡೈರೆಕ್ಟ್ ಮಾಡಿರ್ತಾನೆ. ಅದು ಒಳ್ಳೆ ಸಕ್ಸಸ್ ಆಗಿರುತ್ತೆ. ಆದರೆ ಸೆಕೆಂಡ್ ಸಿನಿಮಾಗೆ ಎಷ್ಟೇ ಟ್ರೈ ಮಾಡಿದರೂ ಕ್ಲೈಮ್ಯಾಕ್ಸ್ ಪೋರ್ಷನ್ ಕಂಪ್ಲೀಟ್ ಆಗ್ತಾ ಇರಲ್ಲ. ಇನ್ನು ಎರಡನೇ ಮಗ ನಮ್ಮಂತೆ ಯೂಟ್ಯೂಬರ್. ಇವರಿಬ್ಬರಿಗೂ ಅಪ್ಪ ಅಂದರೆ ಅಷ್ಟಕ್ಕಷ್ಟೇ. ಅಡುಗೆಯಲ್ಲಿ ಕರ್ಬೇವಿನ ಸೊಪ್ಪು ತೆಗ್ದಾಕ್ತಂತೆ ತೆಗ್ದಾಕ್ತಾ ಇರ್ತಾರೆ. ಮಕ್ಕಳು ಈಗಿನ ಸ್ಮಾರ್ಟ್ಫೋನ್, ಈಗಿನ ಟ್ರೆಂಡ್ ಅಂತ ಬದುಕ್ತಾ ಇರ್ತಾರೆ. ತಂದೆ ಮಾತ್ರ ಅದೇ ಕೀಪ್ಯಾಡ್ ಮೊಬೈಲಲ್ಲೇ ಇರ್ತಾನೆ. ಆತ ಎಷ್ಟೇ ಟ್ರೈ ಮಾಡಿದರೂ ಮಕ್ಕಳ ಜೊತೆ ಸೇರೋಕೆ ಆಗ್ತಾ ಇರಲ್ಲ. ಆಗ ಆತ ತಾನು ಅಪ್ಡೇಟ್ ಆಗಬೇಕು, ಮಕ್ಕಳ ಜೊತೆ ಬೆರಿಬೇಕು ಅಂತ ಒಂದು ಸ್ಮಾರ್ಟ್ಫೋನ್ ತಗೋತಾನೆ. ಆ ಸ್ಮಾರ್ಟ್ಫೋನ್ ತಗೊಂಡ ಮೇಲೆ ಒಲಿವರ್ ಟ್ವಿಸ್ಟ್ ಈಗಿನ ಟ್ರೆಂಡ್ಗೆ ಅಪ್ಡೇಟ್ ಆದ್ನ ಇಲ್ವಾ, ಆಮೇಲೆ ಆ ಮೊಬೈಲ್ ತಗೊಂಡ ಮೇಲೆ ತಂದೆ ಮಕ್ಕಳ ಬಾಂಡಿಂಗ್ ಸರಿ ಹೋಯ್ತಾ ಇಲ್ವಾ, ಆ ಸ್ಮಾರ್ಟ್ಫೋನಿಂದ ಏನಾದರೂ ಪ್ರಾಬ್ಲಮ್ಸ್ ಬಂತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಆ್ಯಕ್ಚುಲಿ ಈ ಸಿನಿಮಾ 2-3 ಇಯರ್ಸ್ ಬ್ಯಾಕ್ OTTಲಿ ರಿಲೀಸ್ ಆಗಿತ್ತು. ಡ್ಯೂರೇಷನ್ ಜಾಸ್ತಿ ಇದೆ. ಪ್ಲಸ್ ಜೊತೆಗೆ ಮಲಯಾಳಂ ಸಿನಿಮಾ ಸ್ಲೋ ನರೇಷನ್ ಅಂತ ನೋಡಿರಲಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಇಷ್ಟೊಳ್ಳೆ ಸಿನಿಮಾ ಮಿಸ್ ಮಾಡ್ಕೊಂಡಲ್ಲ ಅಂತ ಫೀಲ್ ಆಗ್ತಿದೆ. ಈ ಸಿನಿಮಾದಲ್ಲಿ ನನಗಿಷ್ಟ ಆಗಿದ್ದು ಮೊದಲನೇದಾಗಿ ಇಲ್ಲಿದ್ದ ರೈಟಿಂಗ್. ಪ್ರತಿ ಸೀನಲ್ಲೂ ಎಂಟರ್ಟೈನ್ಮೆಂಟ್, ಎಮೋಷನ್, ಮೆಸೇಜನ್ನು ಫಾರ್ಮುಲಾನ ಇಡೀ ಸಿನಿಮಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳಿಂದ ನಮ್ಮವ್ರಿಗೆ ಹೇಗೆ ಹರ್ಟ್ ಆಗುತ್ತೆ ನಮಗೆ ಗೊತ್ತಿಲ್ಲದೆ, ಈಗಿನ ಜನ್ರೇಷನ್ ಮಕ್ಕಳು ಸಾಧನೆ, ಮಣ್ಣು ಮಸಿ, ಸೋಷಿಯಲ್ ಲೈಫ್ ಅಂತ ತಂದೆ ತಾಯಿನ ಎಷ್ಟು ಗ್ರಾಂಟೆಡ್ ಆಗಿ ತಗೋತಾರೆ ಅನ್ನೋದನ್ನು ಚೆನ್ನಾಗಿ ನೋಡಿಸಿದ್ದಾರೆ. ಇನ್ನು ಆ ತಂದೆ ಪಾತ್ರ ಮಾಡಿರೋ ಆತ ಮಾತ್ರ ಒನ್ ಮ್ಯಾನ್ ಶೋ ಅಂದರೆ ತಪ್ಪಾಗಲ್ಲ. ಸೊ ಸಿಂಪಲ್ ಆಗಿ ಹೇಳೋದಾದರೆ, ಈ ಸಿನಿಮಾ ನೋಡ್ತಾ ನೋಡ್ತಾ ನನಗೆ ನಾನೇ ನೆನಪಾದೆ. ಈ ಸಿನಿಮಾ ನಿಮ್ಮನ್ನು ನಗಿಸುತ್ತೆ, ಅಳಿಸುತ್ತೆ, ಅಲ್ಲಲ್ಲಿ ಯೋಚಿಸೋ ಥರ ಮಾಡುತ್ತೆ. ಅಪ್ಪ, ಅಮ್ಮ, ಅಜ್ಜಿ, ತಾತ, ಮಕ್ಕಳು, ಮೊಮ್ಮಕ್ಕಳು, ಫ್ರೆಂಡು, ಗರ್ಲ್ ಫ್ರೆಂಡು, ಮನೆ ಮಂದಿ ಎಲ್ಲ ಕೂತು ನೋಡ್ಬೋದಾದ ಒಂದು ಫೀಲ್ ಗುಡ್ ಫ್ಯಾಮಿಲಿ ಡ್ರಾಮಾ ಬೇಕಾ? ಈ ಸಿನಿಮಾ ತಪ್ಪದೇ ಟ್ರೈ ಮಾಡಿ, ಯೂಟ್ಯೂಬಲ್ಲಿ ಸಿಗುತ್ತೆ. ಇತ್ತೀಚೆಗೆ ನನ್ನ ಸ್ನೇಹಿತರ ಜೊತೆ ಸೇರಿ ಕಾಮಿಡಿ ಸ್ಕೆಚ್ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಅದು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ತುಂಬ ರೀಚ್ ಆಗಿದೆ. ನೀವು ಸಪೋರ್ಟ್ ಮಾಡಿದ್ರೆ ಯೂಟ್ಯೂಬಲ್ಲೂ ಅದೇ ಥರ ಮತ್ತಷ್ಟು ವಿಡಿಯೋಗಳು ಮಾಡೋಕ್ಕೆ ನನಗೂ ಇನ್ಸ್ಪಿರೇಷನ್ ಆಗಿರುತ್ತೆ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.
ನಿನಗೆ ಗೊತ್ತಲ್ಲ ಮಗ ನನ್ನ ಕಷ್ಟಗಳು, ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ, ನೀನೇ ಹೆಂಗಂದ್ರೆ ಹೆಂಗ?
ನಿಮ್ಮ ಮನೆ ಹತ್ರ ಯಾವ್ದಾದ್ರು ಒಳ್ಳೆ ಹಾಸ್ಪಿಟ್ಲ್ ಇದ್ರೆ ಹೋಗಿ ತೋರಿಸ್ಕೊ. ನೀನೇನ್ ಮನ್ಸು ಹುಟ್ಟಿದ್ಯಾ, ಕಷ್ಟಗಳು ಹುಟ್ಟಿದ್ಯಾ?
ಸಮುದ್ರದಿಂದ ಒಂದ್ ಜಗ್ ನೀರು ತೆಗೆದ್ರೆ ಸಮುದ್ರಕ್ಕೆ ಲಾಸ್ ಆಗಲ್ಲ ಬಿಡು ಮಗ.
ಕೊಟ್ಟಿರೋ ಸಾಲ ತೀರ್ಸಕ್ಕಾಗಿಲ್ಲ ಅಂದ್ರೆ ಹೋಗ್ ಅದೇ ಸಮುದ್ರದಲ್ಲಿ ಬಿಸಾಯಿ. ನಿನ್ನೂ ಎಷ್ಟು ತಿಂಗಳು ಟೈಮ್ ಕೊಡ್ಬೇಕು ಇವನ್ಗೆ?